ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಾರ್ತ್ ಫಸ್ಟ್. ರಾಜ್ಯ ಸರ್ಕಾರದ ಮಹತ್ವದ ಯೋಜನೆಗಳಲ್ಲೊಂದಾದ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಕೂಡಿಟ್ಟು ಊರಿಗೆ ಹೋಳಿಗೆ ಊಟ ಬಡಿಸಿದ ಇಬ್ಬರು ಅಜ್ಜಿಯಂದಿರು. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಟ್ಟಟ್ಟಿ ಗ್ರಾಮದಲ್ಲಿ ಅಕ್ಕತಾಯಿ ಲಂಗೋಟಿ ಮತ್ತು ಲಕ್ಷ್ಮವ್ವ ಹಟ್ಟಿಮಣಿ ಎಂಬ ಇಬ್ಬರು ಅಜ್ಜಿಯಂದಿರು ತಮಗೆ ಬಂದಂತಹ ಗೃಹಲಕ್ಷ್ಮಿ ಹಣ, ಅಂದ್ರೆ ಹತ್ತು ಕಂತಿನ ಗೃಹಲಕ್ಷ್ಮಿ ಹಣವನ್ನು ಕೂಡಿಟ್ಟು ಮ- ಊರಿನ ಜನರಿಗೆ ಹೋಳಿಗೆ ಊಟವನ್ನ ಮಾಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಐವರು ಮುತ್ತೈದೆಯರಿಗೆ ಉಡಿ ತುಂಬಿ ಸಹ ಕಳಿಸಿರುವಂತದ್ದು. ಶ್ರಾವಣ ಮಾಸದ ನಿಮಿತ್ತ ಗ್ರಾಮಸ್ಥರಿಗೆ ಆ, ಹೋಳಿಗೆ ಊಟವನ್ನ ಉಣಬಡಿಸಿದ್ದಾರೆ. ಸದ್ಯ ಈ ಆ, ಸುದ್ದಿ ಆ, ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದ್ದಂತೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಕಾರ್ಯಕರ್ತರಿಗೆ ಫೋನ್ ಮಾಡಿ ಸುಟ್ಟಟ್ಟಿ ಗ್ರಾಮಕ್ಕೆ ಅವರನ್ನ ಕಳುಹಿಸಿ ಅಜ್ಜಿಯಾದ ಅಕ್ಕ ತಾಯಿ ಲಂಗೋಟಿಗೆ ರೇಷ್ಮೆ ಸೀರೆ ಕೊಟ್ಟು ಅವರಿಗೆ ಸನ್ಮಾನವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಅವರ ಜೊತೆ ದೂರವಾಣಿಯಲ್ಲಿ ಮಾತುಕತೆಯನ್ನು ಸಹ ನಡೆಸಿರುವಂತದ್ದು.
ನೋಡ್ರಿ ತಾಯಿ,
ಅಮ್ಮ ಹೆಂಗದಿ?
ನಾಲ ಆರಂಭದನ್ರಿ. ನಂಗ ನಂಗ ದಗಕ್ಕೂ ಹೋಗುದ್ ನೀಗ್ತಲಾಗ್ತತ್ತು, ಹಂಗ ಗೋಳೆ ಮಾಡಿ ಇಟ್ಟೇನ್ರಿ ರೊಕ್ಕ.
ಹಾ ಬೇ, ಬಾಳ ಖುಷಿ ಆತ್ ನಮಗಂತ್ರಿ ನೋಡೆ.
ಆಯ್ತ್.
ಸಾರ್ಥಕ್ ಮುಟ್ತು ಗೃಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲಾ ಕೊಟ್ಟ ನಮ್ ಬಾಳ ಅಂದ್ರ ಬಾಳ ಖುಷಿ ಅನಿಸ್ತು.
ಹ್ಮ್ ಹಾ
ಮತ್ತ ಅದ್ರಾಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನು ತೋರಿಸ್ತೇನೆ ನಾ.
ಹಾ, ತೋರ್ಸ್ರಿ. ಆಯ್ತ್ರಿ.
ಅಲ್ಲ ಬೇ, ಊರಿಗೆ ಊಟ ಅಲ್ಲ, ಊರಿಗೆ ಹೋಳಿಗೆ ಊಟ ಹಾಕಿದೆ.
ಹ್ಞೂ, ಏನ್ ಮಾಡೋದ್ ನೀಗ್ತೈತ್ ಮಾಡ್ರಿ.
ಮತ್ತ ನಿನ್ ಮತ್ ನನಗ್ ನನಗ್ ಯಾವಾಗ ಹಾಕಾಕಿ? ಮತ್ ಮಗಳಿಗೆ ಕರೆದಿಲ್ಲ ಮತ್ತ.
ನೀವು ನಾಳೆ ನಾಳೆ ಬರ್ರಿ, ನಾಳೆ ಹಾಕೊಂಡು ಬಾ ಅಂದ್ರ ನಾವ್ ಅಲ್ಲಿ ಬಂದ್ ಹಾಕ್ತೇವ್ರಿ, ಆತಿಲ್ರಿ.
ಬರ್ತೇನ್ ಬರ್ತೇನ್ ಬೇ. ಆಮೇಲೆ ಒಂದ್ ಸೀರೆ ಕೊಟ್ ಕಳ್ಸೇನ್ ನೋಡ್ಬೇ ನಿನಗ.
ಹ್ಞೂ, ಕೊಟ್ಟ ಕೊಟ್ಟಾರಿ, ಎಲ್ಲಾ ತಂದಾರ್ರಿ, ಏನೇನ್ ಮನ್ಗಡೆ ಜೋಡ್ನ ತಂದಾರ್ರಿ.
ಆ ಮತ್ತ ನೀ ಊರಿಗ್ ಊಟ, ಊರಿಗ್ ಹೋಳಿಗೆ ಊಟ ಹಾಕ್ಸಿದಿ, ಮತ್ ಮಗಳು ಮತ್ ರೇಷ್ಮೆ ಸೀರೆ ಉಡ್ಸ್ತಾಳ ನನಗ.
ಹ್ಮ್, ಮಗಳು ಉಡ್ಸ್ತಾಳ, ಮಗಳಿಗೆ ನಾವು ಉಡ್ಸುನ್ರಿ.
ಆಗ್ಲಿ ಬೇ, ಹಂಗಾಗಿ ಬಾಳ ಅಂದ್ರ ಬಾಳ ಖುಷಿ ಆಯ್ತು.
ಹ್ಮ್
ಗೃಹಲಕ್ಷ್ಮಿ ನಿಮ್ಮಂತವ್ರ ಮನಿಗೆ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗತೈತ್ಲಾ, ಇಡೀ ರಾಜ್ಯದೆಲ್ಲಾ ಹೆಣ್ಮಕ್ಳಿಗ್ ಚಲೋ ಆಗ್ಲಿ ಬೇ.
ಹ್ಮ್ ಹ್ಮ್ ನಾವು ಅದನ್ನೇ ಬೇಡ್ಕೋತೀವ್ರಿ, ಚಲೋ ಆಗ್ಲಿ ಮತ್ತ
ಸಿದ್ರ ಅಲ್ಲ, ನಿಮ್ ನಿಮ್ ಎಲ್ಲಾರ್ದು ಆಶೀರ್ವಾದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇರ್ಲಿ ಬೇ ಯಾವಾಗಿದ್ರು.
ಒಳ್ಳೆ ಇರ್ಲ್ರಲ್ಲೇ. ನಿಮ್ ನಿಮ್ಮ ನಮ್
ನಮ್ ಸಿದ್ದರಾಮಯ್ಯ ಸರ್, ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ.
ಎಲ್ಲಾರ್ಗಿ ಒಳ್ಳೇದಾಗಲ್ರಿ, ಎಲ್ಲಾರ್ಗಿ ಒಳ್ಳೇದಾಗಲ್ರಿ.
ನಿಮ್ಮೆಲ್ಲಾರ್ದು ಆಶೀರ್ವಾದ ಇರ್ಲಿ. ಆಗ್ಲಿ ಬೇ, ಆಗ್ಲಿ.
ಹ್ಮ್, ಆಯ್ತ್ ಇಲ್ರಿ.
ಮಗಳನ್ ಮರಿಬೇಡ್ಬೇ.
ಇಲ್ರಿ ಇಲ್ರಿ, ಒಟ್ಟ ಮರಿಯಂಗಿಲ್ರಿ. ನಿಮ್ ಮಗಳ ಮಣ್ಣು ಕೊಡಾಕ ಬರ್ಬೇಕಲ್ಲ ಸಾಯನ ಮರಿದ ಹೆಂಗ್ರಿ?
ಸರ್ದ್ನಲ್ಲಕ್ಕ ಈ ಕಡೆ ಸರಿ
ಆಯ್ತು
ಮತ್ ಹೆಣ್ಮಕ್ಳು
ಹೆಚ್ಚಿಲ್ಲ.
ಭದ್ರಪುರಿ.
ಇಲ್ರಿ ನಂಗ.
ನೂರ್ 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 ವರ್ಷ ಆಯುಷ್ ಇರ್ಲಿ ನನಗ್, ನೂರ್ ದೇವ್ರ ಹತ್ರ ಬೇಡ್ಕೋತೇನೆ.
ಹ್ಮ್ ಹಾ, ಮತ್ತ ಹೆಣ್ಮಕ್ಳು ಇಲ್ರಿ ನಂಗ, ನೀನ ಮಗಳ್ರಲ್ಲೇ ನಂಗ.
ನಾ ನಾನ ಮಗಳು ಬೇ, ನಾನ ಮಗಳು.
ಹೆಣ್ಮಕ್ಳು ಇಲ್ಲ, ಮೂರ್ ಮಂದಿ ಗಂಡಸ್ ಮಕ್ಳು ಇದ್ರೆ ಮತ್ತ ನೀವ ಹೆಣ್ಮಕ್ಳ್ರಲ್ಲೇ.
ಆಯ್ತ್ ಆಯ್ತ್ ಬೇ, ಆಗ್ಲಿ ಆಗ್ಲಿ ಬೇ.
ಹ್ಮ್
ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೇನೆ, ಒಳ್ಳೆ ಆರೋಗ್ಯ ಕೊಡ್ಲಿ ನಿನಗ್.
ಹ್ಮ್ ಹ್ಮ್ ಏನ್ ಸಾವು ಒಂದ ಚಲೋ ಬೇಕ್ರಿ, ಮತ್ತೇನಿಲ್ಲ.
ಆಯ್ತ್.
ಯಾರು ಉಸಾರಿ ಮಾಡವ್ರಿಲ್ಲ. ಬದುಕಾ ಬಗ್ಗೆ
ನಮ್ ಹಳ್ಳಿ ಮಂದಿ ಹಿಂಗ ಮಾತಾಡ್ತೀರ ನೋಡ್, ನೀವು ಬರೀ ಸಾವಿನ ಬಗ್ಗೆ ಮಾತಾಡ್ತೀರ. ಬಿಡ, ಚಂದಾಗಿ ಬದುಕೋಣ ಎಲ್ಲಾರು.
ಬದುಕ ಬಗ್ಗೆ ಬದ ಬದುಕ ಬಗ್ಗೆ ಏನ್ ಮಾಡಿದ್ರಿ? ಅದನ್ನ ಹಿಂದಿಟ್ಟು ಹೋಗುದ. ಸಾವನ್ ಚಲೋ ಬಂದ್ರ ಇದೇ ಈಗಿದ್ದಳು ಇದೇ ಈಗಿದ್ದಳು ಅನ್ನೋ ಹಂಗ ಅದು ಒಂದ ಬಿಡತೇನ್ರಿ ನಾ.
ಎಲ್ಲಾರು ಚಲೋ ತಂಗೆ ಬದುಕೊಂಡ್ ಬೇ. ಹಾ.
ಹ್ಮ್.
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.